ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಒಂದು ಊರಿನಲ್ಲಿ ಒಬ್ಬ 18 ವರ್ಷದ ಯುವಕ ಎದೆ ಎದೆ ಬಡ್ಕೊಂಡು ಮನೆ ಮುಂದೆ ಅಳ್ತಾ ಇದ್ದ. ಪ್ರತಿದಿನ ಇದನ್ನೇ ಮಾಡ್ತಾ ಇದ್ದ. ಆದ್ರೆ ಅಲ್ಲಿ ಒಬ್ಬ ಸನ್ಯಾಸಿ ಹೋಗ್ತಾ ಇದ್ದ. ಯಾಕಪ್ಪ, ಯಾಕೆ ನೀನು ಎದೆ ಬಡ್ಕೊಳ್ತಾ ಇದೆ? ಇಲ್ಲ, ನಂದೆಲ್ಲ ಆಸ್ತಿ ಇಲ್ಲ, ಏನಿಲ್ಲ, ನನಗೆ ಯಾರೂ ನೋಡ್ಕೊಳ್ತಾ ಇಲ್ಲ, ನಾನು ಸಾಯಬೇಕಾಗಿದೆ ಅಂತ ಎದೆ ಬಡ್ಕೊಳ್ತಾ ಇದ್ದ. ಆಗ ಆ ಒಬ್ಬ ಮನುಷ್ಯ ಏನು ಹೇಳ್ತಾನಂದರೆ, ಒಂದು ಗುಡ್ಡದಲ್ಲಿ ಒಬ್ಬ ಸಾಧು ಇದ್ದಾನೆ, ಅಲ್ಲಿ ಹೋಗಿ ನಿನ್ನ ಸಮಸ್ಯೆನ ನೀನು ಹೇಳಿದರೆ, ನೀನು ಕೇಳಿದರೆ ಅದು ಬಗೆಹರುತ್ತೆ ಅಂತ ಹೇಳ್ತಾನೆ. ಆಗ ಈ ಯುವಕ ವಿಚಾರ ಮಾಡಿ ಅಲ್ಲಿ ಹೋಗಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಅದು ಗುಡ್ಡದ ಮೇಲೆ ಋಷಿ ಇರ್ತಾನೆ. ಪ್ರಥಮವಾಗಿ ಹೋಗ್ತಾನೆ. ದಾರಿಯಲ್ಲಿ ಹೋಗುವಾಗ ರೈತ ಭೇಟಿ ಆಗ್ತಾನೆ. ಎಲ್ಲಿ ಹೊಂಟಿದ್ದು ಕೇಳ್ತಾನೆ. ಇಲ್ಲ, ನನ್ನ ಸಂಕಟಗಳನ್ನು ಪರಿಹರಿಸಲಿಕ್ಕೆ ಋಷಿಗಳ ಕಡೆ ಹೋಗ್ತಾ ಇದ್ದಾನೆ, ಸಂತನ ಕಡೆ ಹೋಗ್ತಾ ಇದ್ದಾನೆ, ಜ್ಞಾನಿ ಕಡೆ ಹೋಗ್ತಾ ಇದ್ದಾನೆ ಅಂತ ಹೇಳ್ತಾನೆ. ಹಾಗಾದ್ರೆ ರೈತ ಹೇಳ್ತಾನೆ, ನನ್ನ ಹೊಲದಲ್ಲಿ ಸವಳು ನೀರು ಬರ್ತಾ ಇದೆ, ವಿಷಕಾರಿ ನೀರು ಬರ್ತಾ ಇದೆ, ಶುದ್ಧ ನೀರ ಯಾವಾಗ ಬರ್ತೈತಿ ನೀನು ಕೇಳ್ಕೊಂಡು ಬಾ ಅಂತಾನೆ. ಹಾಗೆ ಮುಂದೆ ಹೋಗ್ತಾನೆ. ಆಗ ಒಬ್ಬ ಜಾದುಗಾರ ಕೂತಿರ್ತಾನೆ. ಅವನ ಕೈಯಲ್ಲಿ ಒಂದು ಚಡಿ ಇರ್ತೈತೆ. ಎಲ್ಲಿ ಹೊಂಟಿದಪ್ಪ ಅಂತ ಯುವಕನ ಕೇಳ್ತಾನೆ. ಹಾಗೆ ಹೇಳ್ತಾನೆ, ನಾನು ಜ್ಞಾನಿ ಕಡೆ ಹೊಂಟಿದ್ದೇನೆ ಅಂತಾಳೆ. ನಂದೊಂದು ಪ್ರಶ್ನೆ ಇದೆ, ಏನಪ್ಪ ಅಂತಂದರೆ, ನಾ ಯಾವಾಗ ಸ್ವರ್ಗಕ್ಕೆ ಹೋಗ್ತೇನೆ ಕೇಳ್ಕೊಂಡು ಬಾ ಅಂತ ಹೇಳ್ತಾನೆ. ಆಯಿತು, ನಿನ್ನೊಂದು ಪ್ರಶ್ನೆ ನಾ ಕೇಳ್ಕೊಂಡು ಬರ್ತೇನೆ ಅಂತ ಹೇಳ್ತಾನೆ. ಮುಂದೆ ಹೋಗ್ತಾನೆ. ಒಂದು ದೊಡ್ಡ ಬಂಗ್ಲೆ ಇರ್ತೈತಿ. ಅಲ್ಲಿ ಒಬ್ಬ ಯುವತಿ ಇರ್ತಾಳೆ. ಆ ಯುವತಿ ಎಲ್ಲಿ ಹೊಂಟಿದಪ್ಪ ಅಂತ ಕೇಳೋಂಥ ಹೊತ್ತಿನಲ್ಲಿ ನಾನು ಋಷಿ ಕಡೆ ಹೊಂಟಿದ್ದೇನೆ ಅಂತ ಹೇಳ್ತಾನೆ. ಆಗ ನಂದೊಂದು ಪ್ರಶ್ನೆ ಇದೆ, ಏನಂತ ಕೇಳಿದಾಗ, ನಾನು ಮದುವೆ ಯಾವಾಗ ಆಗ್ತೈತೆ ಅಂತ ಕೇಳ್ತಾನೆ. ಯಾವಾಗ ಆಗ್ತೈತಿ ಕೇಳ್ಕೊಂಡು ಬಾ ಅಂತ ಹೇಳ್ತಾನೆ. ಆಗ ಅಲ್ಲಿ ಹೋಗ್ತಾನೆ, ಋಷಿಗೆ ನಮಸ್ಕಾರ ಮಾಡ್ತಾನೆ. ಆಗ ಋಷಿ ಹೇಳ್ತಾನೆ, ನಿನಗೆ ಕೇವಲ ಮೂರೇ ಪ್ರಶ್ನೆಗಳನ್ನು ನಾನು ಉತ್ತರಿಸ್ತೇನೆ, ನಾಲ್ಕನೇ ಪ್ರಶ್ನೆ ಕೇಳುವಂತಿಲ್ಲ. ಆಗ ಈ ಯುವಕ ವಿಚಾರ ಮಾಡ್ತಾನೆ, ನನ್ನ ಪ್ರಶ್ನೆ ಏನು ಮಾಡೋದು ಅಂತ ವಿಚಾರ ಮಾಡ್ತಾನೆ. ಇರಲಿ, ನನ್ನ ಪ್ರಶ್ನೆ ಬದಿಗಿಡಲೆ, ಇವ್ರು ಮೂರು ಮಂದಿ ಪ್ರಶ್ನೆಗಳನ್ನ ಕೇಳಬೇಕಂತೇಳಿ ಯುವತಿಯ ಪ್ರಶ್ನೆಯನ್ನು ಕೇಳ್ತಾನೆ. ಯುವತಿಗೆ ಯಾವಾಗ ಮದುವೆ ಆಗೋದು ಅಂತೇಳಿ. ಅವಾಗ ಆ ಋಷಿ ಹೇಳ್ತಾನೆ, ಯಾರು ಯುವಕ ನಿನ್ನ ಮುಂದೆ ಬಂದು ನಿಲ್ತಾರೆ ಆತನನ್ನೇ ನೀ ಮದುವೆ ಆಗಂತ ಹೇಳಿಬಿಡು, ಆವಾಗ ಆಕೆ ಲಗ್ನ ಆಗ್ತೈತೆ ಅಂತ ಹೇಳ್ತಾನೆ. ಆಯ್ತು, ನಾನು ಹೇಳ್ತೇನೆ. ನಂತರ ಎರಡನೇ ಜ್ಞಾನಪ್ಪ ಆಗ್ತೈತಿ. ಇಲ್ಲಿ ಒಬ್ಬ ಜಾದೂಗಾರ ಕೂತಿದ್ದಾನೆ, ಅವನಿಗೆ ಸ್ವರ್ಗ ಯಾವಾಗ ಸಿಗ್ತೈತೆ ಅಂತ ಕೇಳ್ತಾನೆ. ಆವಾಗ ಆ ಋಷಿ ಹೇಳ್ತಾನೆ, ಯಾವಾಗ ಅವನ ಕೈಯಲ್ಲಿರ್ತಕ್ಕಂಥ ಚಡಿ ಅವನು ಬಿಟ್ಟು ಬಿಡ್ತಾನೆ, ಆವಾಗ ಸ್ವರ್ಗಕ್ಕೆ ಹೋಗ್ತಾನೆ ಅಂತ ಹೇಳ್ತಾನೆ. ಆಯಿತು ಅಂತ ಮೂರನೇ ರೈತನ ಪ್ರಶ್ನೆಯನ್ನು ಕೇಳ್ತಾನೆ. ರೈತನ ಹೊಲದಲ್ಲಿ ಸವಳು ನೀರು ಬರ್ತಾ ಇದೆ, ಕೆಟ್ಟ ನೀರು ಬರ್ತಾ ಇದೆ, ಒಳ್ಳೆ ನೀರು ಯಾವಾಗ ಬರೋದು ಅಂತ ಕೇಳ್ತಾನೆ. ಆವಾಗ ಆ ಋಷಿ ಹೇಳ್ತಾನೆ, ಅಲ್ಲಿ ಒಂದು ಪೈಪ್ ಇದೆ, ಆ ಪೈಪದಲ್ಲಿ ಬಂಗಾರದ ನಾಣ್ಯಗಳು ಅಡಕಾಗಿವೆ, ಅವು ಅಡಕಾಗಿದ್ದರಿಂದ ಅವನ ನೀರ ಸವಳಾಗಿ ಬರ್ತಾ ಇದೆ ಅಂತ ಹೇಳ್ತಾನೆ. ಆಯಿತು ಅಂತ ಹೇಳ್ತಾನೆ. ಮೂರು ಪ್ರಶ್ನೆಗಳ ಹೊತ್ಕೊಂಡು ಬರ್ತಾ ಇರ್ತಾನೆ. ಆವಾಗ ಯುವತಿ ಕೇಳ್ತಾಳೆ, ನನ್ನ ಪ್ರಶ್ನೆ ಏನಾಯಿತು? ನಿನ್ನ ಪ್ರಶ್ನೆ ಏನಂತಂದ್ರೆ, ಯಾರು ಯುವಕ ನಿನ್ನ ಮುಂದೆ ಬಂದು ನಿಲ್ತಾರೆ ಅವನ ಮದುವೆ ಆಗು.
ಅಂತ ಹೇಳ್ತಾನೆ. ಆವಾಗ ಆ ಯುವತಿ ಹೇಳ್ತಾನೆ, ನೀನೇ ನನ್ನ ಮದುವೆ ಆಗು ಅಂತ ಹೇಳ್ತಾನೆ. ಆವಾಗ ಇವ ಹ್ಞೂ ಅಂತಾನೆ, ಮದುವೆ ಆಗ್ತೈತಿ. ಕೆಳಗೆ ಬರ್ತಾನೆ. ನಂತರ ಈ ಜಾದು ದಾರಿಯನ್ನು ಕಾಯ್ತಿರ್ತಾನೆ. ಆವಾಗ ಈ ಜಾದೂಗಾರ ಕೇಳ್ತಾನೆ. ಆ ಜಾದೂಗಾರ ಹೇಳ್ತಾನೆ, ನೀ ಯಾವಾಗ ಈ ಚಡಿ ಬಿಡ್ತಿ ಆವಾಗ ನಿನಗೆ ಸ್ವರ್ಗಕ್ಕೆ ಹೋಗ್ತೀಯ ಅಂತ ಹೇಳ್ತಾನೆ. ಆವಾಗ ಈ ಚಡಿ ನಾನೇ ಅಂತ ತೆಗೆದುಕೊಂಡು ಮಾಡಲಿಪ್ಪ, ನೀನೇ ತಗೋ, ನೀನೇನೇನ ಬೇಡ್ಕೊಳ್ತಿ ಈ ಚಡಿ ನಿನಗೆ ಕೊಡ್ತೈತಿ ಅಂತ ಹೇಳ್ತಾನೆ. ಆತ ಆ ಕಡೆ ಹೋಗ್ತಾನೆ, ಈ ಚಡಿಯನ್ನು ತೆಗೆದುಕೊಂಡು ಮುಂದೆ ಬರ್ತಾನೆ. ಕೊನೆಗೆ ರೈತ ಇರ್ತಾನೆ. ಆ ರೈತನಿಗೆ ಕೇಳ್ತಾನೆ, ನಂದು ಏನು ಮಾಡಿದಪ್ಪ ಅಂತ. ಇಲ್ಲ, ಅಲ್ಲಿ ಪೈಪ್ ಏನೈತಿ ಸ್ವಲ್ಪ ಹಡ್ಡು, ನಾನು ಇಲ್ಲೇ ಇರ್ತೇನೆ, ನೋಡ್ಕೋತಿರ್ತೇನೆ ಅಂತ ಹೇಳ್ತಾನೆ. ಆವಾಗ ಆ ಪೈಪ್ ಹಡ್ಡುತ್ತಾನೆ, ಅಲ್ಲಿ ಬಂಗಾರದ ನಾಣ್ಯಗಳ ಅಡ್ಕಸಿರ್ತವೆ, ಅದರಿಂದ ನೀರು ಸವಳಾಗ್ತದೆ. ಆ ಬಂಗಾರ ನಾಣ್ಯಗಳನ್ನು ತೆಗೆದಿಡ್ತಾನೆ. ನಂತರ ಒಳ್ಳೆಯ ನೀರು ಬರ್ತಾಯಿದೆ. ಆವಾಗ ರೈತ ಹೇಳ್ತಾನೆ, ನನಗೆಂತೂ ಒಂದು ಮಾಡೋದಪ್ಪ ಈ ಬಂಗಾರ ನೀರ, 10 ಎಕರೆ ಜಮೀನ ನನ್ನನ್ನು ನೀನು ಉಳಿಸಿಬಿಟ್ಟಿದೆ, ಬಂಗಾರ ನಾಣ್ಯನ ನೀನು ತೆಗೆದುಕೊಂಡು ಹೋಗಂತಾನೆ. ಇಲ್ಲಿ ಒಂದು ಕಥೆಯ ತಾತ್ಪರ್ಯ ಅಂತಂದರೆ, ನಾವು ನಮ್ಮ ಪ್ರಶ್ನೆಗಳನ್ನು ಕೇಳೋದು ಬಿಟ್ಟು ಬೇರೆಯವ್ರ ಬಗ್ಗೆ ವಿಚಾರ ಮಾಡಿದಾಗ ನಮ್ಮ ಜೀವನ ಸುಂದರ ಆಗ್ತದೆ. ನಂತರ ಎದೆ ಬಡ್ಕೋದ ಬಿಟ್ಟು ಬಿಡಬೇಕು. ನಮಗೆ ಯಾರ ಪರಿಹಾರ ಹೇಳ್ತಾರೆ ಅವ್ರ ಬಳಿಗೆ ನಾವು ಹೋಗಬೇಕು. ಎದೆ ಬಡ್ಕೋದ್ರಿಂದ ಯಾವುದೇ ಲಾಭ ಇಲ್ಲ. ಹೇಳೋದನ್ನು ಹೇಳಿದ್ದೇವೆ, ಪಾಲಿಸೋದು ಬಿಡೋದು ನಿಮಗೆ ಬಿಟ್ಟು ವಿಚಾರ. ನಮಸ್ಕಾರ.